Soujanya ನಿಗೂಢ ಸಾವು case reopen fix. Mask man ವಿರುದ್ಧವೇ ಸೌಜನ್ಯ ತಾಯಿ ಕುಸುಮಾ ದೂರು. ಮತ್ತೊಂದೆಡೆ ಅನನ್ಯ ದಾಖಲೆ ಒದಗಿಸಲು ಸುಜಾತಾ ಭಟ್ ಸುಸ್ತು. ಧರ್ಮಸ್ಥಳ ವಿಚಾರದಲ್ಲೂ ಮೈತ್ರಿ ಪ್ರತ್ಯೇಕ ಮಂತ್ರ. ಆಗಸ್ಟ್ ಮೂವತ್ತೊಂದಕ್ಕೆ ದಳಪತಿಗಳಿಂದ ಧರ್ಮ ಚಲೋ. ಇದೊಂದು ಶಕ್ತಿಯಾತ್ರೆ ಎಂದ ನಿಖಿಲ್ ಕುಮಾರಸ್ವಾಮಿ. ಕೈ ಕಮಲ ನಾಯಕರ ಮಧ್ಯೆ ದಸರಾ ಉದ್ಘಾಟನೆ ಜಟಾಪಟಿ. ನಾನೇನು ವಿರೋಧ ವ್ಯಕ್ತಪಡಿಸಲ್ಲ ಎಂದ ಎಚ್ಡಿಕೆ. ಇನ್ಮೇಲೆ ಮಾಧ್ಯಮಗಳ ಮುಂದೆ ಮಾತಾಡಲ್ಲ ಎಂದ ಡಿಕೆಶಿ. ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ಒಂದೇ ದಿನದ ಮಳೆಗೆ ಬೆಂಗಳೂರಲ್ಲಿ ರಸ್ತೆ ಕುಸಿತ. ಇತ್ತ ಜೋಗ ಜಲಪಾತ ವೈಭವಕ್ಕೆ ಪ್ರವಾಸಿಗರು ಫಿದಾ. ಉದ್ಯಮಿ ರೋಷನ್ ಜೊತೆ ಅನುಶ್ರೀ ಕಲ್ಯಾಣ. ಬೆಂಗಳೂರಿನ ರೆಸಾರ್ಟ್ನಲ್ಲಿ ಅದ್ದೂರಿ ಮದುವೆ. ಸ್ಯಾಂಡಲ್ವುಡ್ ನಟ ನಟಿಯರು ಸೇರಿ ಗಣ್ಯರು ಭಾಗಿ.